7 ಹಸುಗಳಲ್ಲಿ ಉಳಿದಿರೋದೇ ನಿಮಗೆ ಹೆಚ್ಚು ಕಡಿಮೆ 4 ಹಸುಗಳು. ಕ್ವಾಲಿಟಿ ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ಬ್ರೀಡ್ ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ಬ್ರೀಡ್ ಬಗ್ಗೆನೂ ಹೇಳ್ತಾ ಹೋಗ್ತೀನಿ. ಯಾವ್ದು ಬೇಕು ನೋಡಿ. ನೋಡಿ ಸ್ನೇಹಿತರೆ, ನಡಿಯಮ್ಮ. ದೊಡ್ಡ ರಾಸು 40 ಲೀಟ್ರ್ ಅಂತ ಹೇಳಿದ್ದಾರೆ ಫಾರ್ಮಲ್ಲಿ. 35 ಲೀಟ್ರ್ ಬೇಕಾದ್ರೆ ಕರ್ಕೊಂಡೋಗಿ. ಚೆನ್ನಾಗಿ ಸಾಕಿದ್ರೆ 40 ಲೀಟ್ರ್ ಬರ್ಬೋದು. ನೋಡಿ ಕ್ವಾಲಿಟಿ. ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಹೆವಿ ಬ್ರೀಡು, ಹೆವಿ ತಳಿ ಬೇಕು ಅಂದರೆ ಈ ಹಸು ಆಯ್ಕೆ ಮಾಡ್ಕೊಳ್ಳಿ. ಬ್ರೀಡ್ ಹೆಂಗಿದೆ ಅಂತ ನೀವೇ ಕಾಮೆಂಟಲ್ಲಿ ತಿಳಿಸ್ಬೇಕು. ನಾನೇನು ಹೇಳಲ್ಲ, ನೀವು ತಿಳಿಸ್ಬೇಕು. ಬ್ರೀಡ್ ಹೆಂಗಿದೆ, ಕ್ವಾಲಿಟಿ ಹೆಂಗಿದೆ ತಿಳಿಸ್ಬೇಕು. ಅದ್ರ ಜೊತೆಗೆ ನೋಡಿ, ಇದು ಕ್ರಾಸ್ ಬ್ರೀಡು, 22-23 ಲೀಟ್ರ್ ಹಾಲು ತೆಗಿಬೋದು. ಫ್ಯಾಟು ಡಿಗ್ರಿ ಬೇಕು ಅಂದವರು ಈ ಹಸುನ ಹಾಕ್ಕೊಬೋದು. ತೊಟ್ಟು ನೋಡಿ ಹೇಗಿದೆ. ಫ್ಯಾಟು ಡಿಗ್ರಿ ಹುಬ್ಬಳ್ಳಿ ಧಾರವಾಡ ಕಡೆಯವರು, ಈ ಕಡೆಯವರು ಇಲ್ಲ ಅಂದರೆ ನಮ್ಮ ಹಾಸನದವರು ಫ್ಯಾಟು ಡಿಗ್ರಿ ಬೇಕು ಸರ್ ಅಂತ ಹೇಳಿದ್ರೆ ಇದನ್ನು ಆಯ್ಕೆ ಮಾಡ್ಬೋದು. ನೋಡಿ ಹೇಗಿದೆ. ಇನ್ನೂ ಇದು ಕಡಿಮೆ ಇದಕ್ಕೆ 25 ದಿನ ಟೈಮ್ ಇದೆ. 1,20,000 ರೂಪಾಯಿ. ನೋಡಿ ಹೇಗಿದೆ. ಇದು ದೊಡ್ಡ ರಾಸು ಇದು. ನೋಡಿ ಹೇಗಿದೆ. ಇಲ್ಲೊಂದಿದೆ ನೋಡಿ, ಇದು ಅಷ್ಟೇ ವರ್ಲ್ಡ್ ವೈಡಲ್ಲಿ. ಇದು ಅಷ್ಟೇ 30 ಪ್ಲಸ್ ಇದು. ನಡಿಯಮ್ಮ, 30 ಪ್ಲಸ್ ಇದು ನೋಡಿ. ಇನ್ನೂ ತಿಂಗಳ ಟೈಮ್ ಇದೆ. ಒಳ್ಳೆ ತಳಿ ನೋಡಿ, ದೊಡ್ಡ ಹಸು ಒಂದು ನೋಡಿ, ಒಂದು ಹಾಲು ಮಾಡಿದಿರೋ ಪಡ್ಡೆ. ಈ ಪಡ್ಡೆ ಯಾರಿಗೆ ಹೋಗುತ್ತೆ ಅದೃಷ್ಟ, ಯಾರ ಅದೃಷ್ಟ ಇದೆ ಗೊತ್ತಿಲ್ಲ, ಯಾರಿಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ನಿಂತಿದೆ. ನಾನು ಯಾರಿಗೂ ನಾಲೆಜ್ ಇಲ್ದವ್ರಿಗೆ ಕೊಡಬಾರ್ದು ಅಂತ. ಇದನ್ನು ಕಳಿಸ್ಬೇಕಂದ್ರೆ ಹೂವಿನ ಹಾರ ಹಾಕಿ ಡೊಲ್ ಮಾಡಿ ಕಳಿಸ್ತೀನಿ. ಇದು ಡೊಲ್ಲು ಹೊಡೆದು ಕಳಿಸ್ತೀನಿ, ಯಾಕಂದರೆ ಆ ಥರ ಪಡ್ಡೆ ಇದು. ಗೊತ್ತಿರೋರಿಗೆ ಮಾತ್ರ ಗೊತ್ತಿದೆ, ಗೊತ್ತಿಲ್ಲದವ್ರಿಗೆ ಇದ್ರ ಬಗ್ಗೆ ಏನು ಗಂಧ ಗಾಳಿ ಗೊತ್ತಿಲ್ಲದವ್ರಿಗೆ ಇದೇನು ಅನ್ನಲ್ಲ. ಎಲ್ಲ ಗೊತ್ತಿದ್ದವರು ಈ ಪಡ್ಡೆ ಬೇಕು ಸರ್. ABS ಬ್ರೂಟು, ಇದಕ್ಕೆ ಡೆನ್ಮಾರ್ಕ್ 40 116 ಸೆಮೆನ್ ಆಗಿದೆ. ಹೈ ಕ್ವಾಲಿಟಿ ನೋಡಿ ಹೆಂಗಿದೆ. ಇದು ಕ್ರಾಸ್ ಬೀಡು, ಫ್ಯಾಟು ಡಿಗ್ರಿಗೆ ಬೇಕು, ನಮ್ಮಲ್ಲಿ ಬಿಸಿಲು ಜಾಸ್ತಿ ಸರ್, ಅದು ಇದು ಇದ್ದವರಿಗೆ ಇದು ಆಯ್ಕೆ ಮಾಡ್ಬೋದು. ನೋಡಿ ಹೇಗಿದೆ. ಇದು ದೊಡ್ಡ ರಾಸು, 40 ಅಂತ ಹೇಳ್ತಾರೆ, 30+ ಅಂತ ತೊಗೊಳ್ಳಿ. ಕ್ವಾಲಿಟಿ ಕಣ್ಮುಂದೆ ಇದೆ. ಹಸುಗಳನ್ನು ಎಸ್ಪೆಷಲಿ ಒಳ್ಳೆ ತಳಿನ ಆಯ್ಕೆ ಮಾಡೋ ಕೆಲಸ Nisarga dairy farm ಮಾಡುತ್ತೆ. 4 ಹಸು ಮಾತ್ರ ಅವೈಲೇಬಲ್ ಇದ್ದಾವೆ. ಯಾವ್ದು ಬೇಕು ಅಂತ ಆಯ್ಕೆ ಮಾಡ್ಕೋಬೋದು. ರಾಜು ಕಮ್ಮಿಯರ್, ಬರ ಬರ ಇಲ್ಲಿ ಇಲ್ಲಿ ಬರ. ನೋಡಿ ಹೆಂಗಿದೆ. 4 ಹಸು ಮಾತ್ರ ಅವೈಲೇಬಲ್ ಇದ್ದಾವೆ. ಯಾವ್ದು ಬೇಕು ನೋಡಿ, ಸ್ಕ್ರೀನ್ಶಾಟ್ ಮಾಡಿ. ಇದು ನಿಯರ್ಲಿ 30 ಅಂತ ಹೇಳ್ಬೋದು. 25+ ಅಂತ ಮಾಡಿ 30 ಚೆನ್ನಾಗಿ ಇಟ್ಕೊಂಡ್ರೆ 30ನೂ ಬರುತ್ತೆ. ನಿಮ್ಮ ಒಂದು ಆರೈಕೆ ಮೇಲೆ, ಹಸು ಮೇಲೆ. ನೋಡಿ ಇಲ್ಲಿ, ಇದು ದೊಡ್ಡ ರಾಸು, 40 ಅಂತ ಹೇಳಿದರೆ 30+ ಅಂತ ಇಟ್ಕೊಳ್ಳಿ. ಕಡಿಮೆನೇ ಹೇಳ್ತೀನಿ, ನೀವು ತೊಗೊಂಡು ಕರ್ಕೊಳ್ಳಿ. ಇದು ಒಂದು ತಿಂಗಳು 10 ದಿನ ಟೈಮ್ ಇದೆ. ಬ್ರೀಡ್ ತೊಗೊಂಡೋಗಿ ಸ್ನೇಹಿತರೆ, 4 ದಿನ ನಿಮ್ಮ ಮುಂಚೆ ತೊಗೊಂಡೋಗ್ರಿ. ಬಾಟಮ್ ತೋರಿಸಿ ಸೇಲ್ ಮಾಡಲ್ಲ. ಬಾಟಮ್ ತೋರಿಸಿ ಆ ರೀತಿ ಈ ರೀತಿ ತೋರಿಸಿ ಸೇಲ್ ಮಾಡಿದ್ರೆ ಭಾಳಷ್ಟು ಮಾಡ್ಬೋದು. ಇಲ್ಲ, ನಿಮ್ಮಲ್ಲಿ ಆರಾಮಾಗಿರಲಿ, ಆರಾಮಾಗಿದ್ದು ತಿಂದು ಉಂಡು ಆರಾಮಾಗಿ. ಈಗ ಒಂದು KR ಪೇಟೆಗೆ ಹೋಯ್ತು, ಒಂದು ರಾಯಚೂರಿಗೆ ಹೋಯ್ತು. ಈಗ ನೋಡಿ 4 ಅವೈಲೇಬಲ್ ಇರೋದು. ಎಷ್ಟು ಹಸುಗಳು ಬರ್ತವೆ, ಎಷ್ಟು ಹಸುಗಳು ಹೋಗ್ತವೆ ನೋಡಿ. ಪಡ್ಡೆ ಅದೃಷ್ಟವಂತರಿಗೆ ಹೋಗೋ ಸ್ನೇಹಿತರೆ, ಯಾರಿಗೆ ಹೋಗೋದು ಗೊತ್ತಿಲ್ಲ. ನೋಡೋಣ ಯಾರ ಅದೃಷ್ಟದಲ್ಲಿದೆ ಅಂತ. ಕಡಿಮೆಗೆ ಭಾಳ ಜನ ಕೇಳಿದ್ರು ಕೊಡಲಿಲ್ಲ. ಪಡ್ಡೆ ಬಗ್ಗೆ ಗೊತ್ತಿರೋರಿಗೆ ಮಾತ್ರ ತೊಗೊಳ್ತಾರೆ. 1.5 ಲಕ್ಷ ಕಡಿಮೆ ಇದು ಕೊಡಲ್ಲ. ಬೇಕಾದ್ರೆ ನನ್ನ ಫಾರ್ಮಿಗೆ ಬಿಟ್ಕೊಳ್ತೀನಿ. ಇದು 1,40,000 ಕೇಳಿದ್ರು, ನಾನು ಕೊಡಲ್ಲ ಅಂದೆ. ಯಾಕಂದರೆ ಒಂದು ಎಕ್ಸ್ಪೀರಿಯನ್ಸ್ ಬೇಕು, ಒಂದು ತಳಿ ಈ ಥರ ಒಂದು 100 ಪಡ್ಡೆ ನಾನು ನನ್ನ ಫಾರಮಲ್ಲಿ ಬಿಡ್ಬೇಕಂತ ಆಸೆ ಇದೆ. ಅದರಲ್ಲೂ ಯಾರಾದರೂ ದರ ಕಟ್ಟಿ ಇದು ಮಾಡಿದ್ರೆ ನಾನು ಕೊಡ್ತೀನಿ. ಕಡಿಮೆ ಕೇಳಿದ್ರೆ ನಾನು ಕೊಡಲ್ಲ. ಫಸ್ಟ್ ಲ್ಯಾಕ್ಟೇಷನ್ 25+ ಬರುತ್ತೆ, ಸೆಕೆಂಡ್ ಲ್ಯಾಕ್ಟೇಷನ್ ನಿಯರ್ಲಿ 35 ಬರುತ್ತೆ, ಥರ್ಡ್ ಲ್ಯಾಕ್ಟೇಷನ್ಗೆ 40ನೂ ಕ್ರಾಸ್ ಮಾಡ್ಬೋದು ಅಂತ ಪಡ್ಡೆ. ಇನ್ನೂ ಹಲ್ ಮಾಡಿಲ್ಲ ಪಡ್ಡೆ ಇದು. ನೋಡಿ ಹೇಗಿದೆ. ಇಲ್ಲೊಂದು ಕ್ರಾಸ್ ಬ್ರೀಡ್ ಇದೆ, 1,20,000. ದೊಡ್ಡ ಹಸು ಇದು ಅಷ್ಟೇ. ಅಂದರೆ ಈ ಒಂದು ಮಿಲ್ಕಿಂಗ್ ಕೆಪಾಸಿಟಿ 20+ ಇಟ್ಕೊಳ್ಳಿ, 20ಯಿಂದ 22 ಇಟ್ಕೊಳ್ಳಿ ಲೆಕ್ಕ. ನೋಡಿ ಹೇಗಿದೆ ಕ್ರಾಸ್ ಬ್ರೀಡು. ಚಳಿ ಬಿಸಿಲು ಬಿಸಿಲು ಏನು ಅಂಟಲ್ಲ. ನೋಡಿ ಹೆಂಗಿದೆ. 4 ಹಸು ಮಾತ್ರ ಅವೈಲೇಬಲ್ ಇದ್ದಾವೆ. ಬೇಕಾದವರು Nisarga dairy farm contact ಮಾಡ್ಕೊಳ್ಳಿ, ಬಂದು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಸು ತೊಗೊಳ್ಳಿ, ಒಳ್ಳೆ ಬ್ರೀಡಲ್ಲಿ ಕೆಲಸ ಮಾಡಿ. ಬ್ರೀಡಲ್ಲಿ ಯಾರು ಕೆಲಸ ಮಾಡಲ್ಲ ಫೇಲ್. ನೋಡಿ ಎಷ್ಟು ಹಸುಗಳು ಬಂದಿದ್ದು, ದುಡ್ಡು ಹಾಕಿದ್ರು, ಪೇಮೆಂಟ್ ಹಾಕಿದ್ರು, ಕಳಿಸ್ಕೊಳ್ಳಿ ಸರ್ ಅಂದು ಕಳಿಸ್ಕೊಟ್ಟಿದ್ದೀನಿ. ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಇರಲ್ಲ. ಹಾಂ, ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಇರಲ್ಲ. ಒಳ್ಳೆ ತಳಿ ಬಗ್ಗೆ ಕೆಲಸ ಮಾಡ್ತೀವಿ. ಒಳ್ಳೆ ಕರ್ನಾಟಕಕ್ಕೆ ಒಳ್ಳೆ ತಳಿ ಕೊಡ್ತಿದ್ದೀವಿ ಅನ್ನೋ ಒಂದು ತೃಪ್ತಿನೂ ನಮಗಿದೆ. ಒಳ್ಳೆ ಕ್ವಾಲಿಟಿಯಲ್ಲಿ ಕೆಲಸ ಮಾಡಿದವರಿಗೆ ಕೋಸಿ ಕೋಸಿ ಏಕಿ ಲೇಕೆ ಬಂದು ಉಸ್ಕೋ ಲೇಕೆ ಜಾ, ಪೈಲೆ ಉಸ್ಕೋ ಲೇಕೆ ಜಾ, ಪೈಲೆ ಲೇಕೆ ಜಾ, ಏಕಿ ಲಾಲ್ ಕೆ ಲೇಕೆ ಜಾ. ನೋಡಿ ಹೇಗೆ, ಏನಂತೀರಾ ಕಾಮೆಂಟ್ ತಿಳಿಸಿ. ಕಾಮೆಂಟಲ್ಲಿ ನನಗೆ ಗೊತ್ತಾಗತ್ತೆ ಯಾರು ಯಾವ ರೀತಿ ಏನು. ನೋಡಿ ಹೇಗಿದೆ ತಳಿಗಳು ನೋಡಿ ಸ್ನೇಹಿತರೆ. ಪಡ್ಡೆ ಇನ್ನೂ ಒಂದು ತಿಂಗಳು ಇರೋಂಗೆ ನೋಡಿ ಪಡ್ಡೆ ಹೆಂಗಿದೆ, ಎಷ್ಟು ಹಾಲು ಬರ್ಬೋದು ಅಂತ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ. ಕ್ವಾಲಿಟಿ ಲೋಕಲ್ ಕ್ವಾಲಿಟಿ, ಲೋಕಲ್ ಹಸು ಬೇಕಂದ್ರೆ ಇಲ್ಲಿ ಬರಬೇಡಿ. ಒಳ್ಳೆ ತಳಿ ಸಾಕ್ತೀನಿ, ಬ್ರೀಡ್ ಸಾಕ್ತೀನಿ ಅನ್ನೋರು ಮಾತ್ರ ಇಲ್ಲಿ ಬನ್ನಿ. ನೋಡಿ ಹೆಂಗಿದೆ ಇನ್ನೊಂದು ದೊಡ್ಡ ರಾಸು ಇದು ಅಷ್ಟೇ 1.5 ಲಕ್ಷ ರೂಪಾಯಿ. ನೋಡಿ ಹೈಟು ನೋಡಿ, ವೆಯ್ಟ್ ನೋಡಿ, ಲೆಂತ್ ನೋಡಿ. ಹಾಂ ನೋಡಿ ಹೆಂಗಿದೆ. ಇಲ್ಲೊಂದು ದೊಡ್ಡ ರಾಸಿದೆ. ಮತ್ತು ಪಂಜಾಬಿಗೆ ಹೋಗ್ತಾಯಿದ್ದೀವಿ ನಾವೀಗ. ಯಾರಾದರೂ ಪಂಜಾಬಿಗೆ ಬರೋರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. 7-8 ಜನ ಪಂಜಾಬಿಗೆ ಬರ್ತಾಯಿದ್ದೀವಿ ಈಗ, ಹೋಗ್ತಾಯಿದ್ದೀವಿ. ಬನ್ನಿ, ನೇರವಾಗಿ ಬರೋರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಹೋಗೋಣ ಜೊತೆಗೆ. ಹೋಗಿ ಹಸು ತೊಗೊಂಬರೋಕ್ಕೆ ಹೋಗ್ತಾಯಿದ್ದೀವಿ. ಯಾರು ಬರೋಕ್ಕೆ ಇಚ್ಛೆ ಇದೆ ಅವರು ವಾಟ್ಸಪ್ಪಲ್ಲಿ ವೀಡಿಯೋ ಫೋನ್ ಇದೆ. ಹಸುಗಳು ನೋಡಿ ಸ್ನೇಹಿತರೆ, ಬ್ರೀಡ್ ನೋಡಿ ಹೇಗಿರುತ್ತೆ. ಬ್ರೀಡ್ ಬಗ್ಗೆ ಕೆಲಸ ಮಾಡಿ, ಬ್ರೀಡ್ ಬಗ್ಗೆ ಕೆಲಸ ಮಾಡಿಲ್ಲ ಅಂದರೆ ಡೆವಲಪ್ ಆಗಲ್ಲ. ನೋಡಿ ಇದು ವರ್ಲ್ಡ್ ವೈಡಲ್ಲಿ ಕ್ರಾಸ್ ಬರುತ್ತೆ, ಇದು ಪ್ಯೂರ್ ಬರಲ್ಲ, ಕ್ರಾಸ್ ಬರುತ್ತೆ. ಬಿಸಿಲು ಮಳೆ ಚಳಿ ಜಾಸ್ತಿ ಅಂತ ಇರ್ತಲ್ಲ ಅಂಥವ್ರು ತೊಗೊಂಡೋಗ್ರಿ ಆರಾಮಾಗಿ. ಹೈಟು ವೇಟು ಲೆಂತ್ ಸಿಕ್ಕಾಪಟ್ಟೆ ಇದೆ. ನೋಡಿ ಹೇಗಿದೆ. ಇದು ಹಲ್ ಮಾಡ್ದಿರೋ ಪಡ್ಡೆ. ಇದು ನಾನು ಹೇಳ್ತೀನಿ ಕಡಿಮೆ ಕೊಡಲ್ಲ, ಇದು 1.5 ಲಕ್ಷ ಕಡಿಮೆ ಕೊಡಲ್ಲ. ನನ್ನ ಫಾರಮಲ್ಲೇ ಇರಲಿ, ಆರಾಮಾಗಿರಲಿ. ನನ್ನ ಫಾರ್ಮ್ ರೆಡಿ ಆಗ್ತಿದೆ, ಒಂದು ತಿಂಗಳೊಳಗೆ ನನ್ನ ಫಾರ್ಮ್ ಆಗುತ್ತೆ, ಅಲ್ಲಿ ಬಿಟ್ಕೊಳ್ತೀನಿ. ಈ ಥರ ಪಡ್ಡೆನ ಕಡಿಮೆ ದರಕ್ಕೆ ನಾನು ಕೊಡಲ್ಲ. ಇದು ನಮಗೆ ರೇರ್ ಸಿಗೋದಿದು. ಹೇಗಿದೆ ನೋಡಿ ಪಡ್ಡೆ, ಫೇಸ್ ಕ್ವಾಲಿಟಿ ನೋಡಿ ಸ್ನೇಹಿತರೆ, ನೋಡಿ ಹೇಗಿದೆ.
ਚੱਲ ਟਿਕਾਣੇ ਚੱਲ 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 ਉੱਥੇ ਚੱਲ ਟਿਕਾਣੇ ਚੱਲ।
ಹ್ಞೂ ಹ್ಞೂ ಹೋ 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 ಬೋಲಾನ वो खोल दो, चले आती इधर।
ਆ ਪਿੱਛੇ।
ಏನಂತೀರ ಸ್ನೇಹಿತರೆ? ಕಾಮೆಂಟ್ ಕಳಿಸಿ ಬೇಗ ಬೇಗ. ನೋಡಿ, ಹಸು ಹಿಡಿಯೋಕ್ಕಾಗ್ತಾ ಇಲ್ಲ, ಆರಾಮಾಗಿ ತಿಂದು ಡ್ಯಾನ್ಸ್. ಏ ತೋತಾ, धीरे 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 भागना मत उसके पास। रुक जा रुक जा रुक जा रुक जा रुक जा। हो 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 रुक जा, रुकती रुक, एक मिनट रुक, एक मिनट इधर ನೋಡಿ ಇಲ್ಲಿ, ನೋಡ್ರಿ ಇಲ್ಲಿ ಹೆಲ್ತ್ ನೋಡಿ ಸ್ನೇಹಿತರೆ. ಅದಕ್ಕೆ ಹೇಳೋದು ಹೆಲ್ತ್ ಚೆನ್ನಾಗಿರ್ಬೇಕು ಹಸುಗಳು. ದೊಡ್ಡ ರಾಸು ಇದು ಅಷ್ಟೇ, ಹೆಂಗೆ ಕುಣಿತು ನೋಡಿ. ಇದು ನಿಯರ್ಲಿ 30 ಲೀಟ್ರು ಹೇಗಿದೆ ನೋಡಿ. ಸೆಕೆಂಡ್ ಲ್ಯಾಕ್ಟೇಷನ್ನು, ಹೈ ಕ್ವಾಲಿಟಿ. ಏನು ಅನ್ಸುತ್ತೆ ನೀವೇ ಹೇಳಿ ನೋಡಿ. ಇಲ್ಲೊಂದು ದೊಡ್ಡ ರಾಸಿದೆ, 2 ಲಕ್ಷದ್ದು. 40 ಅಂತ ಹೇಳ್ತಾರೆ, ನಾನು 35+ ಅಂತ ಹೇಳ್ಕೊಡ್ತೀನಿ. ಹಸು ನೋಡಿ, ಕ್ವಾಲಿಟಿ ನೋಡಿ. ಇನ್ನೂ ಹಲ್ ಮಾಡದಿರೋ ಪಡ್ಡೆ ಇದು. ಹಾಂ ನೋಡಿ, ಯಾವ್ದು ಇಷ್ಟ ಕಾಮೆಂಟ್ ಕಳಿಸ್ರಿ, ಯಾವ್ದು ಇಷ್ಟ ಆಗ್ತಾಯಿದೆ ಯಾವುದು. ಇದು 20+ ಇದು, 20+ ಇದು. ಇನ್ನೂ ಒಂದು ತಿಂಗಳು ಟೈಮ್ ಇದೆ ನೋಡಿ. ಇದು ಹಲ್ ಮಾಡಿದ್ರೆ 4 ಹಸುಗಳಿರೋದು. ಎಲ್ಲ ಹಸುಗಳು ಬಂದಿದ್ದು 4 ಹಸು ಮಾತ್ರ ಇದ್ದಾವೆ. ಎಲ್ಲ ಆರಾಮಾಗಿ ಸೋಲ್ಡ್ ಔಟು. ಮತ್ತು ಹಸುಗಳು ಬರ್ತದೆ ನೋಡಿ. ಕ್ವಾಲಿಟಿಗೆ ಮಾತ್ರ ಎರಡು ಮಾತಿಲ್ಲ ನೋಡಿ. ಇದು ಪಡ್ಡೆ ಕ್ವಾಲಿಟಿಗೆ ಮಾತ್ರ. ಹಾಂ ಹಾಂ ನೋಡಿ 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 ನೋಡಿ.
उसका तो मैं देखा।
ಹೇ ಹೇ ರಾಜು ಕಮಾನ್. <laughs> ಓ ಖೇಲ್ ಖೇಲಾದ ಉಸ್ಕೋ. ಏನಂತೀರ ಸ್ನೇಹಿತರೆ?
अब तेरा तो मैं हो गया।
ಇಷ್ಟು ದೊಡ್ಡ ರಾಸು ನೋಡಿ ಕುಣಿತಾ ಇರೋದು. Feed Nisarga dairy farm feed ಕೆಲಸ ಇದು. Nisarga dairy farm feed ಕೆಲಸ ಇದು. ಫೀಡ್ ಚೆನ್ನಾಗಿದ್ದರೆ ಡೆಫಿನೆಟ್ಲಿ ಹಸುಗಳು ಚೆನ್ನಾಗಿದ್ದೇ ಇರ್ತವೆ. 4 ಹಸು ನೋಡಿ. ಈ ರೀತಿ ಫ್ರೀ ಹಸುಗೆ ಮಾಡಿ, ಈ ರೀತಿ ಫ್ರೀ ಹಸುಗೆ ಮಾಡಿ, ಹಸುಗಳಿಗೆ ಫ್ರೀ ಬಿಡಿ, ಫ್ರೀ ಬಿಡಿ, ಆರಾಮಾಗಿರಲಿ. ಏನಿಲ್ಲ, ಒಂದು ಹೆಚ್ಚು ಕಡಿಮೆ ಒಂದು 2 ಗುಂಟೆ ಜಾಗ ಇದೆ ಇದು. 2 ಗುಂಟೆಯಲ್ಲಿ ಒಂದು 20-25 ಹಸುಗಳು ಆರಾಮಾಗಿ ಇರ್ತವೆ. ಫ್ರೀ ಹೌಸಿಂಗ್ ಮಾಡಿ ಹಸುಗಳು ಆರಾಮಾಗಿ ಅದ್ರ ಪಾಡಿಗೆ ಅದು ನೆಮ್ಮದಿಯಾಗಿ ತಿಂದು ಉಂಡಿ ನೋಡಿ. ಈಗ ಸ್ವಲ್ಪ ಇಬ್ನಿ ಬೀಳೋ ಟೈಮ್ ಬಂದಿದೆ, ಅದಕ್ಕೆ ಒಳಗೆ ಕಟ್ತೀವಿ. ಮಾರಣ ಮತ್ತೆ ನೋಡಿ ಹೇಗಿದೆ ಹೈಟು. ಯಾರಿಗೆ ಹೋಗತ್ತೆ ಗೊತ್ತಿಲ್ಲ ಸ್ನೇಹಿತರೆ, ಅದೃಷ್ಟ ನೋಡಿ. 4 ಹಸುಗಳು ಅವೈಲೇಬಲ್ ಇರೋದು, 4 ಹಸುಗಳು ಅವೈಲೇಬಲ್ ಇರೋದು. ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. Nisarga dairy farm number ಇದೆ, ಮೇಡಮ್ ಅವ್ರಿಗೆ ಕಾಲ್ ಮಾಡಿ ಹಸುಗಳನ್ನು ಪಡೀರಿ. ಕ್ವಾಲಿಟಿ ಹೇಗಿದೆ ಅಂತ ನೀವೇ ಹೇಳಬೇಕು, ನಾನು ಏನು ಹೇಳಲ್ಲ. ನನ್ನ ಹಸುಗಳಿಗೆ ನಾವು ಏನು ಹೇಳಲ್ಲ. ಕ್ವಾಲಿಟಿ ಏನು ಎತ್ತ ಅಂತ ನೀವೇ ಹೇಳಿ ಹಸು ಆಯ್ಕೆ ಮಾಡ್ಕೊಳ್ಳಿ. ಇಬ್ನಿ ಇದೆ ನೋಡಿ, ಇಬ್ನಿ ಇದ್ದಂಗಿದೆ, ಅದಕ್ಕೆ ಒಳಗೆ ಕಟ್ತಾ ಇದ್ದೀವಿ ನೋಡಿ ಹೇಗಿದೆ. ಈಗ ಒಂದು ರಾಯಚೂರಿಗೆ ಹೋಯ್ತು, ಈಗ ಒಂದು ಹಸು ಸಿಂದಗಿ, ರಾಯಚೂರು ಹತ್ರ ಸಿಂದಗಿಗೆ ಹೋಯ್ತು. ನೋಡಿ ಹೇಗಿದೆ ರಾಸು. ನಡಿಯಮ್ಮ, ನೋಡಿ ಹೇಗಿದೆ ಹಸು. ದೊಡ್ಡ ರಾಸು ಸ್ನೇಹಿತರೆ, ಬಂದು ನೋಡಬೇಕು. ಬಂದು ನೋಡಿದ್ರು ಯಾರೂ ಬಿಡಲ್ಲ ಇದು. ಇದು ನೋಡಿ ಕೆಚ್ಚಲು ಎಷ್ಟು ತುಂಬ್ಕೋಬೋದು ಅಂತ ತುಂಬಿದ ಮೇಲೆ ನಾನು ಹೇಳ್ತೀನಿ, ಈಗೇನು ಹೇಳಲ್ಲ. ಥೋಡಾ ಗೊಬ್ಬರ ಖೀಂಚೆ ಹಾಂ ಬಾಂದ್ಕೆ.
गोबर कीजिए सर।
ನೋಡಿ ಹೇಗಿದೆ.
10 ಗಂಟೆ 16 ನಿಮಿಷ ಆಯಿತು. ಬಂದಿದ್ದೆ, ಒಂದು ಹಸು ಲೋಡ್ ಮಾಡೋದಿತ್ತು, ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು, ವೀಡಿಯೋ ಮಾಡ್ತೀನಿ. ನೋಡಿ ಹೇಗಿದೆ. ಇದೊಂದು ದೊಡ್ಡ ರಾಸು. ಇಲ್ಲೊಂದು ನೋಡಿ, ಮೂರಿದಾವೆ ಇಲ್ಲಿ. ಉದರ್ ಸಿಕ್ಕೋಲು ಇದೇ ಸಿಕ್ಕ ಅಂತ. ನೋಡಿ ಹೇಗಿದೆ. ಹಲ್ಲು ಮಾಡಿದಿರೋ ಪಡ್ಡೆ, ಯಾರಿಗೆ ಹೋಗೋದು ಗೊತ್ತಿಲ್ಲ, ಅದೃಷ್ಟ ಇದು, ಯಾರಿಗೆ ಹೋಗುತ್ತೆ ಗೊತ್ತಿಲ್ಲ. ಇದೊಂದು ಕ್ರಾಸ್ ಬ್ರೀಡು, ದೊಡ್ಡ ರಾಸು ಸ್ನೇಹಿತರೆ. ನೋಡಿ, ಇದು ಒಂದು ತಿಂಗಳು ಟೈಮ್ ಇದೆ ಇನ್ನು. ನಡಿಯಮ್ಮ, ಏಯ್ ಮಾರ.
कहाँ मारो सर उसको थोड़ा खड़ा किया, वो थोड़ा साइड हो जाएगी।
ನೋಡಿ ಹೆಂಗಿದೆ.
चल।
ಏನಂತೀರ? ಕಾಮೆಂಟ್ ಕಳಿಸ್ಬೇಕು ಸ್ನೇಹಿತರೆ, ಕಾಮೆಂಟ್ ಕಳಿಸ್ತಾ ಇಲ್ಲ ನೀವು. ರಾಸುಗಳ ಸೈಜ್ ನೋಡಿ, ವೆಂಟ್ ನೋಡಿ, ಲೆಂತ್ ನೋಡಿ, ಏನು ಅನ್ಸುತ್ತೆ ಕಾಮೆಂಟ್ ಕಳಿಸಿ. ಒಂದು ದೊಡ್ಡ ರಾಸು, ಇನ್ನೊಂದು ಇದು ದೊಡ್ಡ ರಾಸು, 30 ಲೀಟ್ರದು, ಅದು 35 ಮೇಲೆ ಬರುತ್ತೆ. ನೋಡಿ, ಇದು ಕ್ರಾಸ್ ಬೀಡು, 20+ ಇದು. ಉದ್ರಿ ಬಂದು, ಉದ್ರಿ ಬಂದು. 24 ಹಸುಗಳು ಅವೈಲೇಬಲ್ ಇರೋದು. ಎಲ್ಲ ಹಸುಗಳು ಸೋಲ್ಡ್ ಔಟ್. ನಿಸರ್ಗ ಡೈರಿ ಫಾರ್ಮಲ್ಲಿ ಬರೋದು ಲೇಟ್ ಇಲ್ಲ, ಹೋಗೋದು ಲೇಟ್ ಇಲ್ಲ ಸ್ನೇಹಿತರೆ. ನೋಡಿ ಹೇಗಿದೆ. ರಾಜು ಕಮಾನ್ ರಾಜು, ನೋಡಿ ಹೇಗಿದೆ. 4 ಹಸುಗಳು ಅವೈಲೇಬಲ್ ಇರೋದು. KR ಪೇಟೆ ಹೋಯ್ತು, ರಾಯಚೂರಿಗೆ ಹೋಯ್ತು, ಸಿಂದಗಿಗೆ ಹೋಯ್ತು. ನೋಡಿ, 4 ಹಸುಗಳು ಅವೈಲೇಬಲ್. ಯಾರಿಗೆ ಬೇಕು ನಂಬರ್ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳ್ಳೆ ತಳಿ ಇದು, ಹಲ್ ಮಾಡಿದಿರೋ ಪಡ್ಡೆ, ಯಾರಿಗೆ ಹೋಗೋದು ಗೊತ್ತಿಲ್ಲ, ಅದೃಷ್ಟ ಅದೃಷ್ಟ ಇರೋರು ಮಾತ್ರ ಸಿಗೋದು. ನೋಡಿ, 4 ಹಸುಗಳಿದ್ದಾವೆ. ABS striker world ವೈಡಲ್ಲಿದೆ, ಒಂದು ಕ್ರಾಸ್ ಬ್ರೀಡಲ್ಲಿದೆ, ಇನ್ನೊಂದು 4 ಹಲ್ ಮಾಡಿದಿರೋ ಪಡ್ಡೆ ಒಂದು. ಇದು ABS ಬ್ರೂಟು, ಇದಕ್ಕೆ ಡೆನ್ಮಾರ್ಕ್ 40 106 7 ಆಗಿದೆ. ನೋಡಿ, ಕ್ವಾಲಿಟಿ ಕಣ್ಮುಂದೆ ಇದೆ. ಯಾರು ಬೇಕಾದ್ರೂ ಬರ್ಬೋದು, ಆಯ್ಕೆ ಮಾಡ್ಬೋದು. ಬ್ರೀಡ್ ಬಗ್ಗೆ ಕೆಲಸ ಮಾಡೋರು, ಬ್ರೀಡ್ ಬಗ್ಗೆ ಫೋಕಸ್ ಮಾಡೋರು ಈ ಥರ ಹಸುಗಳು ಆಯ್ಕೆ ಮಾಡ್ಕೊಳ್ಳಿ. Nisarga dairy farm any time ನಿಮಗೋಸ್ಕರ. ತೋಳ ಗೊಬ್ಬರ ಖಿಂಜಾಲು ಪೇರ್ಕೆ ನಿಚೆ ದೇಖ. ನೋಡಿ, ಎಲ್ಲರಿಗೂ ಆಲ್ಮೋಸ್ಟ್ ಮೋಸ್ಟ್ welcome. Basavaraj ಮಾಡಿ ನಮಸ್ಕಾರ. ಬಸವರಾಜ್ ಅವರೇ, ನೀವು ಎಲ್ಲಿ ಫೋನೇ ಮಾಡಿಲ್ಲ ನೀವು? ಪೂಜಾ ಸರ್ ನಮಸ್ತೆ, ನಮಗೊಂದು ಕರು ಬೇಕು ಸರ್, ಫೋನ್ ಮಾಡ್ತಾ ಇದ್ದೀನಿ ಸರ್. ಮತ್ತೆ ಕರೆ ಯಾವಾಗ ಬರ್ತವೆ? ಕರೆ ಬಂದಾಗ ನಾನು ಅಪ್ಡೇಟ್ ಮಾಡ್ತೀನಿ. ಕರುಗಳಿಗೆ ಯಾವುದೂ ಇಲ್ಲ ಈಗ. ಕರುಗಳು ಬಂದಾಗ ಅಪ್ಡೇಟ್ ಮಾಡ್ತೀನಿ, ಮತ್ತೆ ತೊಗೊಂಡೋಗ್ರಿ.
यार मारती।
ನೋಡಿ ಹೇಗಿದ್ದಾವೆ.
ಸ್ನೇಹಿತರೆ, ನಾನು ಪದೇ ಸಲ ಹೇಳ್ತಾ ಇರ್ತೀನಿ, ಯಾರು ನಮ್ಮ ಫಾರ್ಮರ್ ಬ್ರೀಡ್ ಬಗ್ಗೆ ತಿಳ್ಕೊಂಡು ಬ್ರೀಡ್ ಬಗ್ಗೆ ಕೆಲಸ ಮಾಡ್ತಾರೋ ಅವ್ರು ಡೆಫಿನೆಟ್ಲಿ ಗೆಲ್ತಾರೆ. ಬ್ರೀಡ್ ಬಗ್ಗೆ ಕೆಲಸ ಮಾಡಲ್ಲ, ನಾನು ಆ ಥರ ಲೋಕಲ್ ತಳಿ ಸಾಕ್ತೀನಿ ಅಂದರೆ ಯಾವುದೇ ಕಾರಣ ಅಪ್ಪನ ಆಣೆಗೂ ಸಕ್ಸಸ್ ಆಗೋಕ್ಕಾಗಲ್ಲ. ನೋಡಿ, ತಳಿಗಳನ್ನು ಭಾಳ ಕಷ್ಟಪಟ್ಟು ಆಯ್ಕೆ ಮಾಡ್ಕೊಂಡ್ಬರ್ತೀವಿ. ಪ್ರತಿಯೊಬ್ಬರಿಗೂ ಒಳ್ಳೆ ತಳಿನ ಕೊಡುವಂಥ ಕೆಲಸ ಮಾಡ್ತಿದ್ದೀನಿ Nisarga dairy farm. ಇನ್ನೂ ಹಸುಗಳು ಬರ್ತಿದ್ದಾವೆ, ಆನ್ the way ಇದ್ದಾವೆ. ನೋಡಿ, ಒಳ್ಳೆ ತಳಿ 4 ಇದ್ದಾವೆ, ಯಾವ್ದು ಬೇಕು ಅಂತ ಬುಕ್ ಮಾಡ್ಕೊಳ್ಳಿ.
हेलो।
ಪ್ರತಿಯೊಂದಕ್ಕೂ ನಾನು ಹೇಳಿದ್ದೀನಿ, ಎಲ್ಲರಿಗೂ ಅನುಕೂಲ ಮಾಡಿ.
हाँ।
ವರ್ಲ್ಡ್ ವೈಡ್ ರೇಟ್ ಹೇಳಿ. ವರ್ಲ್ಡ್ ವೈಡ್ ರೇಟು 1.5 ಲಕ್ಷ. ಅದು ಯಾವುದು?
कहाँ बोला?
ಈ ಕ್ರಾಸ್ ಬೀಡು 1.20, ಇದು 1.5.
अभी
ಈಗ ಜಸ್ಟು ನಿಮ್ಮ ಚಡಚಣ ಹಸು ಹೋಯ್ತು, ಚಡಚಣ.
क्या नहीं, कोई गाय नहीं गई अभी तो, वही 4 बज रही है, सुबह जाएगी।
ಬಸವರಾಜ್ ಅವರೇ, ಬಸವರಾಜ್ ಪೊಲೀಸು ಅಂತ ಅನ್ಸತ್ತೆ ಇವರು. ಚಡಚಣ ಹೋಯ್ತು ಹಸು. ಈಗ ನೋಡ್ತಾ ಇದ್ದೀರಾ ವಿಡಿಯೋನ, ನೋಡಿ ಆಯ್ಕೆ ಮಾಡ್ಕೊಳ್ಳಿ.
हाँ हाँ। हाँ।
ಒಳ್ಳೆ ಒಳ್ಳೆ ತಳಿ ಇದ್ದಾವೆ, ಬ್ರೀಡು
हम्म हम्म।
ನೋಡಿ ಹೇಗಿದ್ದಾವೆ. ಕಾಮೆಂಟ್ ಕಳಿಸಿ, ಬ್ರೀಡ್ ಬಗ್ಗೆ ಕಾಮೆಂಟ್ ಕಳಿಸಿ, ಹಸು ಬಗ್ಗೆ ಏನು, ಬ್ರೀಡ್ ಬಗ್ಗೆ ಏನು ಎಲ್ಲರಿಗೂ ತಿಳ್ಕೊಳ್ಳಿ.
हाँ, पहले सुबह सुबह फोन करता हूँ तेरे को, सुबह फोन कर, सुबह सुबह फोन करता हूँ।
ಒಳ್ಳೆ ಫಾರ್ಮರು ಒಳ್ಳೆ ರೀತಿಯಿಂದ ಸಾಕಬೇಕು ಅಂತ ಕನಸಿದ್ದವರು Nisarga dairy farm contact ಮಾಡ್ಕೊಂಡು ಹಸು ಯಾವ್ದು ಬೇಕು ಅಂತ ಆಯ್ಕೆ ಮಾಡಿ ಫೋನ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ ಸ್ನೇಹಿತರೆ.
सुबह फोन करता हूँ रे, सुबह फोन करता हूँ। हाँ, सुबह फोन करता हूँ।
ಧನ್ಯವಾದಗಳು.